Welcome to my YouTube channel Swathi's World Vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ವೀಕೆಂಡ್ ಬಂತು ಅಂತ ಹೇಳಿದ್ರೆ ಎಲ್ಲಾದರೂ ಹೋಗೋಣ ಅಂತ ಸೊ ಪ್ಲ್ಯಾನ್ ಮಾಡ್ತಾನೆ ಇರ್ತೀವಿ. ಸೊ ಇವತ್ತು ಟ್ರೆಂಡಿಂಗಲ್ಲಿತ್ತು ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಸ್ಟಿಲ್ ಇವಾಗ ರೋಬೋಟಿಕ್ ಪಾರ್ಕ್ ಟ್ರೆಂಡಿಂಗ್ ನಡೀತಾ ಇದೆ. ಇನ್ಸ್ಟಾ ಓಪನ್ ಮಾಡಿದ್ರೆ ಈ ರೀಲ್ಸ್ ಅಂತೂ ಖಂಡಿತ ಬಂದೇ ಬರುತ್ತೆ. ಒಂದು ಎರಡು ರೀಲ್ಸ್ ಆದರೂ ಚೆನ್ನಾಗಿದೆ ಫಾಲ್ಸು ಮತ್ತು ಮಕ್ಕಳಿಗೆಲ್ಲ ಎಕ್ಸಿಬಿಷನ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ಸೊ ನಾವು ಕೂಡ ವಿಸಿಟ್ ಮಾಡಿದ್ವಿ. ಸೊ ಸ್ಟಾರ್ಟಿಂಗ್ ಎಂಟ್ರಿ ಆಗಿದ ತಕ್ಷಣವೇ ಒಂದು ₹100 ಕೊಟ್ಟು ಪೇ ಮಾಡೇ ಒಳಗೆ ಹೋಗಬೇಕು. ಸೊ ಎಂಟ್ರಿ ಫೀಸ್ ಇದ್ದೇ ಇರುತ್ತೆ. ಸೊ ಇದು ಫಾಲ್ ಟೈಪ್ ಇತ್ತು, ನಯಾಗರ ಫಾಲ್ ಅಂತಲೇ ಹೇಳ್ಬೋದು. ಸೊ ಆ ಥರ ಮಾಡಿದ್ದಾರೆ. ಫಸ್ಟು ಎಂಟ್ರಿ ಆದ ತಕ್ಷಣ ರೋಬೋಟಿಕ್ ಬಟರ್ಫ್ಲೈ ಪಾರ್ಕ್ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ತುಂಬಾ ಕಲರ್ಫುಲ್ ಆಗಿತ್ತು. ಫಾಲ್ಸ್ ಹತ್ರ ಒಂದಷ್ಟು ಫೋಟೋಶೂಟ್ನ ಮುಗಿಸಿ ನೆಕ್ಸ್ಟು ಎಂಟ್ರಾಗಿದೆ ರೋಬೋಟಿಕ್ ಪಾರ್ಕ್ ಹತ್ರ. ಸೊ ವೆರೈಟೀಸ್ ವೆರೈಟೀಸ್ ಆಗಿ ಬಟರ್ಫ್ಲೈನ ನೋಡ್ಬೋದು, ಹನಿ ಬೀ ಇತ್ತು. ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ರು. ಮನೆಗೆ ಬನ್ನಿ ಹೋಗೋಣ ಅಂತ ಹೇಳಿದ್ರೆ ಮನಸ್ಸೇ ಇರಲಿಲ್ಲ ಅವರಿಗೆ. ಸುಮ್ಮನೆ ಆ ಕಡೆ ಈ ಕಡೆ ಓಡಾಡ್ತಾ ಅಲ್ಲಿ ಸ್ವಲ್ಪ ಟೈಮ್ ವೇಸ್ಟ್ ಅಂತೂ ಆಗೇ ಆಯಿತು. ಇಲ್ಲಿ ಬರೋರಿಗೆ ಶಾಪಿಂಗ್ ಮಾಡೋಕ್ಕಂತ ಹೇಳಿ ಸ್ಟಾಲ್ ಕೂಡ ಹಾಕಿದ್ರು. ಈ ಸ್ಟಾಲಲ್ಲಿ ಜುವೆಲ್ಸು, ಮಕ್ಳಿಗೆ ಬೇಕಾಗಿರೋ ಟಾಯ್ಸು ಮತ್ತು ಹೋಮ್ ಅಪ್ಲಯನ್ಸಸ್ಸು, ಬಟ್ಟೆ ಮತ್ತು ಬೇಕಾಗಿರೋ ಥಿಂಗ್ಸು, ಆ್ಯಕ್ಸಸರೀಸು ಎಲ್ಲ ಇತ್ತು. ಸೊ ನಾವಂತೂ ಯಾವುದೂ ಪರ್ಚೇಸ್ ಮಾಡಿಲ್ಲ. ಬೇಗ ಗೇಮ್ಸ್ ಆಡ್ಸೋಣ ಕ್ರೌಡ್ ಆಗೋಕ್ಕೆ ಮುಂಚೆ ಅಂತ ಹೇಳಿ ಸೊ ನಾವು ಗೇಮ್ ಸೈಡ್ ಹೋದ್ವಿ. ಇಲ್ಲಿ ಗೇಮ್ಸ್ ಅಂತ ಬರೋದಾದರೆ ಒಂದೊಂದು ಗೇಮ್ಸ್ಗೆ ಒಂದೊಂದು ಥರ ಪ್ರೈಸ್ ಫಿಕ್ಸಸ್ ಮಾಡಿದ್ದಾರೆ. ಸೊ ಸ್ಟಾರ್ಟಿಂಗ್ ಒಂದು ₹50ಯಿಂದ 200, 250 ರುಪೀಸ್ವರೆಗೂ ಚಾರ್ಜ್ ಮಾಡ್ತಾ ಇದ್ದಾರೆ. ಸೊ ವೆರೈಟೀಸ್ ಆಫ್ ಗೇಮ್ಸ್ ಇದೆ ಮತ್ತು ಅಡಲ್ಟ್ಸ್ ಕೂಡ ಆಡ್ಬೋದು, ಮಕ್ಕಳು ಕೂಡ ಆಟ ಆಡ್ಬೋದು. ಸೊ ಮಕ್ಕಳಿಗೆ ಈ ಥರ ಪುಟ್ಟ ಪುಟ್ಟ ಗೇಮ್ಸ್ ಅಂತೂ ಆಟ ಆಡಿಸಿದ್ವಿ. ಮತ್ತು ಸ್ಕೇರಿಯಸ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಮಕ್ಕಳು ಕೂಡ ತುಂಬ ಭಯ ಪಡ್ತಾರೆ ಅಂತ ಅಂದ್ಬಿಟ್ಟು ಹೋಗಲಿಲ್ಲ. ಸೊ ಸ್ಕೇರಿಯಸ್ಸು ಇತ್ತು ಇಲ್ಲಿ. ಮಕ್ಕಳನ್ನ ಆಟ ಆಡಿಸೋ ಗೇಮ್ ಥರ ಇದ್ದರೆ ಮಾತ್ರ ನಾವು ಆಟ ಆಡಿಸಿದ್ವಿ ಪುಟ್ಟ ಪುಟ್ಟದು. ಸೊ ಈ ಕಡೆ ಬರೋದಾದರೆ ಅಡಲ್ಟ್ಸ್ ಕೂಡ ಆಡ್ಬೋದು. ನಾವು ಒಂದೆರಡು ಗೇಮ್ಸ್ ಅಂತೂ ಆಡಿದ್ವಿ. ನಾವು ಸ್ವಲ್ಪ ಬೇಗ ಹೋಗಿದ್ವಲ್ಲ, ನಮಗೆ ಒಂದು ಸ್ವಲ್ಪ ಬೆನಿಫಿಟ್ ಆಯಿತು. ಕ್ರೌಡ್ ಅಷ್ಟೊಂದು ಅನ್ನಿಸ್ಲಿಲ್ಲ, ಫ್ರೀಯಾಗಿ ಆಟ ಆಡಿಸಿದ್ವಿ ಮಕ್ಕಳನ್ನ. ಸೊ ತುಂಬಾ ಫ್ರೀ ಇತ್ತು. ನೆಕ್ಸ್ಟ್ ಒಂದು 6:30, 7 o'clock ಆಗ್ತಾ ಇದ್ದಾಗಲೇ ಕ್ರೌಡ್ ತುಂಬಾ ಜಾಸ್ತಿ ಜನ ಆದರು. ಮತ್ತು ಒಂದು ಎರಡು ಮೂರು ಗೇಮ್ ಆಡೋಣ ಅಂತ ಅನ್ನೋಷ್ಟರಲ್ಲಿ ತುಂಬಾ ಜನ ಸೇರಿದ್ರಲ್ಲ, ಸೊ ಆ ರಶಲ್ಲಂತೂ ಆಡೋಕ್ಕಾಗಲ್ಲ ಅಂತ ಹೇಳಿ ನಾವು ಅಲ್ಲಿಂದ ಹೊರಟ್ವಿ. ಸೊ ಈ ಕಡೆ ಹೊರಡಬೇಕಾದ್ರೆ ಇದು ಫಾಲ್ ಹತ್ರ ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಹಾಕಿದ್ರು, ನೋಡೋಕ್ಕೆ ಕಲರ್ಫುಲ್ಲಾಗಿ ಕಾಣ್ತಿತ್ತು. ಸೊ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದ್ರು. ಒಂದು ಸ್ವಲ್ಪ ಮಕ್ಕಳಿಗೆ ಈ ಥರ ವೆಕೇಷನ್ ಕರ್ಕೊಂಡು ಬಂದರೆ ಅವರು ಕೂಡ ತುಂಬ ಖುಷಿ ಪಡ್ತಾರೆ ಮತ್ತು ಎಂಜಾಯ್ ಕೂಡ ಮಾಡ್ತಾರೆ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all.